ನೀವೇನಾದ್ರೂ ಕಾಂತಾರ ಮೂವಿಯಲ್ಲಿರುವ ದೈವದ ನರ್ತನದ ಸೀನನ್ನ ಲೈವ್ ಆಗಿ ನೋಡಬೇಕಾ? ಹಾಗಾದರೆ ಮಿಸ್ ಮಾಡದೆ ಏಪ್ರಿಲ್ 12 ಮತ್ತು 13ರಂದು ಈ ಜಾಗಕ್ಕೆ ಬನ್ನಿ. ಶ್ರೀ ವೀರಕಲ್ಲು ಕುಟಿಕ ದೈವಸ್ಥಾನ, ಶಂಕರನಾರಾಯಣ, ಕುಂದಾಪುರ ತಾಲೂಕು, ಉಡುಪಿ ಜಿಲ್ಲೆ. ದಿನಾಂಕ 12 ಏಪ್ರಿಲ್ 2025ರಿಂದ 14 ಏಪ್ರಿಲ್ 2025ರವರೆಗೆ ಕಲ್ಲುಕುಟಿಕ ಕಾಳಮ್ಮ, ಪಂಜುರ್ಲಿ ಹಾಗೂ ಹೈಗುಳಿ ದೈವಗಳ ವಾರ್ಷಿಕ ಕೋಲ ನಡೀಲಿಕ್ಕಿದೆ. ದಿನಾಂಕ 12 ಏಪ್ರಿಲ್ 2025ರಂದು ಬೆಳಿಗ್ಗೆ ಮೂಲ ಕಲಶಾಭಿಷೇಕ, ಮಧ್ಯಾಹ್ನ ಪ್ರಧಾನ ಹೋಮ ಹಾಗೂ ಅನ್ನ ಸಂತರ್ಪಣೆ, ರಾತ್ರಿ ಕಲ್ಲುಕುಟಿಕ ಹಾಗೂ ಕಾಳಮ್ಮ ದೈವದ ದರ್ಶನ ಕೋಲ. ದಿನಾಂಕ 13 ಏಪ್ರಿಲ್ 2025 ಭಾನುವಾರದಂದು ಬೆಳಿಗ್ಗೆ ಕಲಶ ಅಭಿಷೇಕ, ಮಧ್ಯಾಹ್ನ ಅನ್ನ ಸಂತರ್ಪಣೆ, ರಾತ್ರಿ ಪಂಜುರ್ಲಿ ಹಾಗೂ ಹೈಗುಳಿ ದೈವದ ದರ್ಶನ ಕೋಲ. ದಿನಾಂಕ 14 ಏಪ್ರಿಲ್ 2025ರಂದು ಬೆಳಿಗ್ಗೆ ಶುದ್ಧ ಕಲಶಾಭಿಷೇಕ, ಮಧ್ಯಾಹ್ನ ಅನ್ನ ಸಂತರ್ಪಣೆ ಹಾಗೂ ಸಂಜೆ ಮಹಾಪೂಜೆ ಮತ್ತು ದರ್ಶನ. ಆದಷ್ಟು ಈ ವಿಡಿಯೋನ ಹೆಚ್ಚು ಜನರಿಗೆ ಶೇರ್ ಮಾಡಿ ಹಾಗೂ Mahesh Vasishta ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.